Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಇಂದು ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯಿತಿಯ ಪ್ರೌಢಶಾಲಾ ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಕ್ಕೆ ಕಳುಹಿಸಿಕೊಟ್ಟ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಹಾಲಿ ಸದಸ್ಯರು ಜಯರಾಮ್ ರೆಡ್ಡಿ ಇವರು ನಿಜವಾದ ಸಮಾಜ ಸೇವಕರು ಎಂದು ಗುರುತಿಸಿಕೊಂಡಿದ್ದಾರೆ. ಬಡವರಿಗೆ ಏನು ಬೇಕೋ ಅದು ಅವರೇ ಖುದ್ದಾಗಿ ಹೋಗಿ ಕೊಡುವ ಗುಣ ಇದ್ದಂತಹ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಜಯರಾಮ್ ರೆಡ್ಡಿ ಅವರ ಸೇವೆ ಅಷ್ಟು ಇಷ್ಟಲ್ಲ. ಮಕ್ಕಳಿಗೆ ಲೇಖನಿ ಸಾಮಗ್ರಿಗಳು, ಸಮವಸ್ತ್ರ ವಿತರಣೆ, ಯುವಕರಿಗೆ ವಾಲಿಬಾಲ್ ಕಿಟ್, ಹಬ್ಬಗಳಿಗೆ ಪ್ರತಿಯೊಬ್ಬರಿಗೂ ಹಿಂದೂ ಮುಸ್ಲಿಮರನ್ನು ಭೇದ ಭಾವ ಇಲ್ಲದೆ ದಿನಸಿ ಕಿಟ್ ವಿತರಣೆ ಮಾಡಿದ್ದಾರೆ. ಹೀಗೆ ಒಂದಲ್ಲ ಒಂದು ಬಡವರಿಗೆ ಸೇವೆ ಮಾಡುತ್ತಾನೆ ಬರುತ್ತಿದ್ದಾರೆ. ಜಯರಾಮ್ ರೆಡ್ಡಿ ಅವರು ನಾನು ಲೈಫ್ ಲಾಂಗ್ ನನ್ನ ಆದಾಯದಲ್ಲಿ 25% ಬಡವರಿಗೆ ಸೇವೆ ಮಾಡುತ್ತೇನೆ ಎಂದು ಆಶ್ವಾಸನೆ ಸಹ ಕೊಟ್ಟಿದ್ದಾರೆ. ಮಕ್ಕಳ ಪ್ರವಾಸ ಹೋಗುವುದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಕ್ಕೆ ಜಯರಾಮ್ ರೆಡ್ಡಿ ಅವರಿಗೆ ಮಕ್ಕಳು ಎಲ್ಲ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ವರದಿ ಮುರಳಿ ಜೆ. ಇದು Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ಪ್ರವಾಸವನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ಒನ್ ಡೇ ಟ್ರಿಪ್ಗೆ ಸರ್ ಜಯರಾಮರೆಡ್ಡಿ ಅವರು, ತಿಮ್ಮರಾವುತನಹಳ್ಳಿಯ ಮಾಜಿ ಉಪಾಧ್ಯಕ್ಷರು, ನಮಗೆ ಒನ್ ಡೇ ಟ್ರಿಪ್ಗೆ ಎರಡು ಬಸ್ಗಳನ್ನು ಉಚಿತವಾಗಿ ನೀಡಿದ್ದಾರೆ. ಇವರು ಪ್ರತಿ ವರ್ಷ ನಮಗೆ ವಿವಿಧ ರೀತಿಯ ಸೌಲಭ್ಯಗಳನ್ನು ಕಲ್ಪಿಸಿಕೊಡುತ್ತಾರೆ. ಉಚಿತ ಬುಕ್ ವಿತರಣೆ, ಲೇಖನಿ ವಿತರಣೆ, ಜಾಮೆಟ್ರಿ ವಿತರಣೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವರು ನಮಗೆ ಅನೇಕ ದಾನಗಳನ್ನು ನೀಡುತ್ತಾರೆ. ಇವರು ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಜೂನಿಯರ್ಸ್ಗೆ, ಅವರ ಜೂನಿಯರ್ಸ್ಗೆ ಇದೇ ರೀತಿ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕೆಂದು ಅವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ಇವರು ನಮ್ಮ ಒನ್ ಡೇ ಟ್ರಿಪ್ಗೆ ಬಸ್ಗಳನ್ನು ಆಗಲಿ ಹೀಗೆ ಇದಕ್ಕೆ ಮುಂಚೆ ನೀಡಿರ್ತಕ್ಕಂಥ ಪುಸ್ತಕಗಳಿಗೆ, ಜಾಮೆಟ್ರಿಗಳಿಗೆ ನಮ್ಮ ಎಲ್ಲ ಶಾಲೆಯ ಪರವಾಗಿ, ನಮ್ಮ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಕೋರ್ತೇನೆ. ಇವರು ಇದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡಬೇಕಂತ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ತಿಮ್ಮರಾವತ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಹೈಸ್ಕೂಲಲ್ಲಿ ಪ್ರವಾಸ ಹೋಗ್ತಾ ಇದ್ದಾರೆ ಮಕ್ಕಳು. ತುಂಬ ಸಂತೋಷ. ಈ ದಿನ ಇಲ್ಲಿ ಏನಂದರೆ, ನಾವು ಹೆಚ್ಚಾಗಿ ನಮ್ಮ ಪಂಚಾಯಿತಿಯಲ್ಲಿ ಇದಕ್ಕೆ ಒಂದು ಮಾದರಿಯಾಗಿ ಮಾಡಬೇಕು, ಇದು ಸ್ವಲ್ಪ ಡೆವಲಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಸ್ಕೂಲಲ್ಲಿ ಚೆನ್ನಾಗಿ 100% ರಿಸಲ್ಟ್ ಬರ್ತಾ ಇದೆ ಪ್ರತಿ ವರ್ಷವೂ. ಟೀಚರ್ಸು ಎಲ್ಲ ಚೆನ್ನಾಗಿ ಕಷ್ಟಪಟ್ಟು ಕೆಲಸ ಮಾಡಿ ಅದಕ್ಕೋಸ್ಕರ ಆ ಗುರಿಯಿಂದ ಇನ್ನೂ ಮುಂದಿನ ವರ್ಷಗಳಲ್ಲಿ ಇನ್ನೂ ಚೆನ್ನಾಗಿ ಡೆವಲಪ್ ಆಗಬೇಕು, 100% ಬರಬೇಕು, ಒಳ್ಳೆ ರ್ಯಾಂಕ್ ಬರಬೇಕನ್ನೋ ಉದ್ದೇಶದಿಂದ ಮಕ್ಕಳಿಗೆಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಟ್ಟು, ಸ್ವಲ್ಪ ಧೈರ್ಯ ತುಂಬಿ ಚೆನ್ನಾಗಿ ಓದಬೇಕಂತ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಎಲ್ರಿಗೂ ಇದನ್ನು ಈ ಹಮ್ಮಿಕೊಂಡಿರೋದು, ಉಚಿತವಾಗಿ ಬಸ್ ಕಳಿಸ್ತಾ ಇರೋದು ನಮ್ಮ ಊರಿನ ಹಿರಿಯರು, ನನ್ನ ತಮ್ಮನಾಗಿರ್ತಕ್ಕಂಥ ಹಸೀನಾ ತನ್ವೀರ್ ಪಾಷಾ, ಈಶ್ವರಮ್ಮ ಪ್ರಸಾದ್ ಬಾಬು, ಸೀನಪ್ಪ, ಇನ್ನೂ ಸುಮಾರು ನಮ್ಮ ಊರಲ್ಲಿ ಹಿರಿಯರೆಲ್ಲ ಸೇರಿ ಈ ಕೆಲಸವನ್ನು ಹಮ್ಮಿಕೊಂಡಿದ್ದೀವಿ.
ಮೊದಲನೇದಾಗಿ ನಮ್ಮದು ಸರ್ಕಾರಿ ಪ್ರೌಢಶಾಲೆ ತಿಮ್ರಾವತ್ನಹಳ್ಳಿ, ಮುಳಬಾಗಿಲು ತಾಲೂಕು. ಈ ಶಾಲೆ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿರ್ತಕ್ಕಂಥ ಶಾಲೆ. ಸರ್ಕಾರಿ ಶಾಲೆಗೆ ಈ ಗಡಿ ಭಾಗದಲ್ಲಿರ್ತಕ್ಕಂತಹ ಎಲ್ಲ ಬಡ ಮಕ್ಕಳು ಬರ್ತಕ್ಕಂಥದ್ದು. ಇಲ್ಲಿ 106 ಜನ ಮಕ್ಕಳಿದ್ದಾರೆ. ಈ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ 8, 9, 10ನೇ ತರಗತಿಯಲ್ಲಿ ಓದ್ತಾ ಇರ್ತಕ್ಕಂಥ 106 ಜನ ಮಕ್ಕಳಿದ್ದಾರೆ. ಹಾಗಾಗಿ ಈ ಶಾಲೆಗೆ ಗಡಿ ಭಾಗದ ಆಂಧ್ರ ಪ್ರದೇಶದಿಂದಲೂ ಸಹ ಮಕ್ಕಳು ಬಂದು ಇಲ್ಲಿ ವಿದ್ಯಾಭ್ಯಾಸ ಪಡೀತಾ ಇದ್ದಾರೆ. ಈ ಶಾಲೆಯಲ್ಲಿ ಶಿಕ್ಷಕರ ಒಂದು ಪರಿಶ್ರಮದಿಂದ, ಊರಿನವರ, ಹಿರಿಯರ ಮತ್ತು ಜಯರಾಮ್ ರೆಡ್ಡಿ ಸರ್ ಅವರ ಸಹಕಾರದಿಂದ ಪ್ರತಿ ವರ್ಷ ಇಲ್ಲಿ ಸುಮಾರು 12 ವರ್ಷಗಳಿಂದ 100% ರಿಸಲ್ಟನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವರ್ಷ ನಮ್ಮ ಜಯರಾಮ್ ರೆಡ್ಡಿ ಸರ್ ಅವರಾಗಿರ್ಬೋದು, ಅವರ ಬಂಧುವರ್ಗ ಆಗಿರಬಹುದು, ಅವರು ಪ್ರತಿ ವರ್ಷ ನಮ್ಮ ಶಾಲೆಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂತಹ ಸ್ಟೇಷ್ನರೀಸ್, ಅಂದರೆ ಲೇಖನ ಸಾಮಗ್ರಿಗಳು, ಬ್ಯಾಗ್ಸು, ಆಮೇಲೆ ಯೂನಿಫಾರ್ಮ್ಸ್ ಕೊಟ್ಟಿದ್ದಾರೆ. ಲಾಸ್ಟ್ ಇಯರ್ ಅದಕ್ಕೆ ಮೊದಲೆಲ್ಲ ಯೂನಿಫಾರ್ಮ್ಸ್ ಕೊಟ್ಟಿದ್ದಾರೆ. ಈ ವರ್ಷವೂ ಸಹ ನಮಗೆ ಲಾಸ್ಟ್ ಇಯರು ನೋಟ್ಬುಕ್ಸು, ಆಮೇಲೆ ಜಾಮಿಟ್ರಿ ಬಾಕ್ಸ್ಗಳು, ಆಮೇಲೆ ಪೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ಬಡ ಮಕ್ಕಳಿಗೆ ಯೂನಿಫಾರ್ಮ್ಸ್ ಕೊಟ್ಟಿದ್ದಾರೆ. ಈ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ತಿಮ್ರಾವತ್ನಹಳ್ಳಿ, HPS, Urdu ಶಾಲೆ, ಏತರಹಳ್ಳಿ ಶಾಲೆ ಮತ್ತು ಈ ಪಂಚಾಯಿತಿ ವ್ಯಾಪ್ತಿಯ, ತಿಮ್ರಾವತ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಶಾಲೆಗಳಿಗೆ ಮಕ್ಕಳಿಗೆ ಉಚಿತವಾಗಿ ಟ್ರ್ಯಾಕ್ ಸೂಟ್ಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ನಮ್ಮ ಶಾಲೆಗೆ ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ಪ್ರವಾಸ ಹೋಗೋದಕ್ಕೆ ಅವರು ಪ್ರೋತ್ಸಾಹಿಸಿ ನಮ್ಮ ಶಾಲೆಗೆ ಮಕ್ಕಳಿಗೆ ಎರಡು ಬಸ್ಗಳನ್ನು ಉಚಿತವಾಗಿ ನೀಡಿದ್ದಾರೆ. ಬಡ ಮಕ್ಕಳು ಓದ್ತಕ್ಕಂಥ ಶಾಲೆಗೆ ಅವ್ರಿಗೆ ಎಷ್ಟೋ ಜನ ಮಕ್ಕಳು ಟೂರ್ ಹೋಗಬೇಕು ಅಂದರೆ ಅವ್ರ ಪೇರೆಂಟ್ಸು ದುಡ್ಡು ಕೊಟ್ಟು ಕಳಿಸೋವಂಥ ಪರಿಸ್ಥಿತಿ ಇರಲ್ಲ ಮನೆಗಳಲ್ಲಿ. ಅಂತಹ ಬಡ ಮಕ್ಕಳಿಗೋಸ್ಕರ ತಮ್ಮ ತನು ಮನ ಧನ ಅರ್ಪಿಸಿ ಈ ಶೈಕ್ಷಣಿಕ ಸಂಸ್ಥೆ ಹೆಚ್ಚು ಅಭಿವೃದ್ಧಿ ಆಗಬೇಕು ಅಂತ ಅವರು ತಮ್ಮ ಕಾಯ ವಾಚ ಮನಸ ಇಷ್ಟಪಟ್ಟು ಎಲ್ಲ ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಅವರು ಇದೇ ಥರ ನಮ್ಮ ಈ ಒಂದು ಗಡಿ ಭಾಗದ ಶಾಲೆಗೆ ಅಭಿವೃದ್ಧಿ ಆಗೋದಕ್ಕೆ ಅವರು ಸದಾ ನಮಗೆ ಸಹಕಾರ ನೀಡ್ತಾರೆ. ಪ್ರತಿ ವರ್ಷ ನಮ್ಗೆ ಇದೇ ರೀತಿ ಸಹಕಾರ ಕೊಡ್ತಾರೆ. ಈ ಸಂಸ್ಥೆ ಅಭಿವೃದ್ಧಿ ಆಗೋಕ್ಕೆ ಅವರು ಕಾರಣಕರ್ತರಾಗಿರ್ತಾರೆ ಅಂತ ಅವರಲ್ಲಿ ಅಭಿನಂದಿಸ್ತಾ, ಆ ದೇವರು ಅವ್ರಿಗೆ ಒಳ್ಳೆಯ ಆಯುಷ್ಯು ಆರೋಗ್ಯ ಕೊಟ್ಟು ಇನ್ನು ಮುಂದೆನೂ ಸಹ ನಮ್ಮ ಶಾಲೆಗೆ ಅಭಿವೃದ್ಧಿಗೋಸ್ಕರ ಅವ್ರು ಹೆಚ್ಚು ಹೆಚ್ಚು ಸಹಕಾರ ನೀಡಲಿ ಅಂತ ಅವರಲ್ಲಿ ಕೋರ್ತಾ, ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.